ಅದಕ್ಕೂ ಊರಿನವ್ರಿಗೆ ಇದಿಲ್ಲ, ಟಚ್ ಇಲ್ಲ ಆ ಘಟನೆ.
ಅಲ್ಲ, ಬ್ರದರಿಗೆ ಗೊತ್ತಿದೆ, ಅವರು ಇನ್ನೊಂದ್ಸಲ ಕ್ಲಾರಿಫಿಕೇಶನ್ ಮಾಡೋದಷ್ಟೇ.
ಅದು ಯಾರೋ ಹೊರಗಿನವರು. ಈಗ ನೀವೆಲ್ಲ ನಿನ್ನೆ ಅಲ್ಲಿ ಹೋಗಿರ್ಬೋದು, ಆ ಊರಿಗೆ ಹೋಗಿರ್ಬೋದು.
ಇಲ್ಲ ಇಲ್ಲ, ನಮಗೆ ಹೋಗ್ಲಿಕ್ಕೆ ಬಿಡ್ಲೇ ಇಲ್ಲ ಅಲ್ಲಿ. ನಮ್ಮ ಮೇಲೆ ಯಾವ ರೀತಿಯಾಗಿ ವರ್ತನೆ ಮಾಡಿದ್ದಾರೆ ಅದು ಹೇಳಲಿಕ್ಕೆ ಆಗುಲ್ಲ, ಆ ತರ ಮಾಡಿದ್ದಾರೆ.
ಇಲ್ಲ, ನನಗೆ ಈ ಮಾಧ್ಯಮದವರು ನನ್ನ ಬಂದಾಗ ನಾವೇ ಅವರನ್ನು ಇದು ಮಾಡಿದ್ದೇವೆ, ಸಹಕಾರ ಮಾಡಿದ್ದೇವೆ. ಹೌದಲ್ಲ ಸರ್?
ಇಲ್ಲ ಇಲ್ಲ, ನಮಗೆ ಒಬ್ಬರಿಗೆ ಹೊಡೆದ ಕ್ಯಾಮರಾ ತೆಗಿಲಿಕ್ಕೆ ಬಿಡ್ಲಿಲ್ಲ, ಹೊಡಿಲಿಕ್ಕೆ ಬಂದಿದ್ದಾರೆ.
ನಾವು ಇಲ್ಲ ಇಲ್ಲ, ಇದು ಒಂದಿಬ್ರು ಏನಾಗ ಗೊತ್ತಿಲ್ಲ.
ಅಲ್ಲ, ಅದು ಅಲ್ಲಿ ಜನ ಉದ್ವಿಗ್ನರಾಗಿದ್ರಲ್ಲ.
ಅಲ್ಲ, ಇದ್ರೂ ಕೂಡ
ಒಬ್ಬರಿಗೆ, ಒಬ್ಬ ವಾರ್ತಾಭಾರತಿಯವರಿಗೆ ಹೊಡೆದಿದ್ದಾರೆ.
ಅಲ್ಲ, ಅದು ಯಾವ ದಿವಸ? ಹಿಂದಿನ ದಿವಸ, ನಿನ್ನೆ ವಿಚಾರ.
ನಿನ್ನೆ ಸಹ ಮಾಡಿದ್ದಾರೆ. ನಿನ್ನೆ ಇಲ್ಲ ಇಲ್ಲ ಇಲ್ಲ, ನಿನ್ನೆ ಪೊಳಲಿ ದ್ವಾರದ ಹತ್ರ ಹೋಗ್ಬೇಕಾದ್ರೆ ಹಿಡಿದಿದ್ದಾರೆ.
ನಿನ್ನೆ ಆ ರೀತಿಯ ಎಲ್ಲಿಯವರೆಗೆ ಅಂತ ಹೇಳಿದ್ರೆ, ಒಂದು ಮಾಧ್ಯಮ ಮಿತ್ರರು, ನಿಮ್ಗೆ ಗೊತ್ತಿರಲಿ, ನಿಮ್ಮ ಗಮನಕ್ಕೆ ಕೊಡ್ತಾ ಇದ್ದೇನೆ, ಒಂದು ಮಾಧ್ಯಮ ಮಿತ್ರರು ಕಾರಲ್ಲಿ ಬಂದರು.
ಆಯ್ತಾ, ನನಗೆ ಹಿಡ್ಕೊಂಡಿರೋದಲ್ವಾ, ಅದಕ್ಕೆ ನಾನೇ ಸಾಕ್ಷಿ, ನನ್ನನ್ನೇ ಹಿಡ್ಕೊಂಡಿದ್ದಾರೆ.
ಕಾರಲ್ಲಿ ಬಂದಾಗ ಯಾವ ಪ್ರದೇಶದಲ್ಲಿ ಸರ್?
ಪೊಳಲಿ ದ್ವಾರಕ್ಕೆ ಟರ್ನ್ ಆಗ್ಬೇಕಾದ್ರೆ ಯಾವ್ದು ಇದು ಶಾಂತಿ ಅಂಗಡಿ ಇದೆಯಲ್ವಾ?
ಇಷ್ಟು ಮಾಧ್ಯಮದವರು ಬಂದಿದ್ದಾರೆ,
ಇಲ್ಲ ಇಲ್ಲ ಇಲ್ಲ, ಯಾರು ಬಂದು ಯಾರ ಹತ್ರನಾದ್ರೂ ಆ ವಿಜುವಲ್ ಇದೆಯಾ ಕೇಳಿ ನೀವು.
TV9 ಬಂದಿದೆ, ANI ಬಂದಿದೆ, ಅಲ್ಲಿಗೆ ಆ ಪ್ರದೇಶಕ್ಕೆ ಈ ದಿನ ಬಂದಿದೆ ಬಂದಿದೆ
ಎಲ್ಲಿ ಒಬ್ಬರಾದ್ರೂ ಅಲ್ಲಿ ತನಕ ಹೋಗ್ಲಿಕ್ಕೆ ಬಿಟ್ಟಿದ್ದಾರೆ ಕೇಳಿ. ಇಲ್ಲ ಇಲ್ಲ,
ಬಂದಿದೆ ಬ್ರದರ್.
ಬಂದಿದ್ದೇವೆ, ಬಟ್ ಅದು ID card ಇಲ್ಲದೆ ಬಂದದ್ದು ನಾವು. ID card ಇದ್ರೆ ಯಾರು ಕೂಡ ಪರ್ಮಿಷನ್ ಬಿಡ್ತಾ ಇರಲಿಲ್ಲ, ಯಾವುದೇ ಮೀಡಿಯಾಕ್ಕೂ ಕೂಡ ಬಿಡ್ತಾ ಇರಲಿಲ್ಲ.
ಇಲ್ಲಿ ಮಾಧ್ಯಮಗಳ ಎದುರು ಯಾವ ಯಾವ ಮಾಧ್ಯಮ ಅಂತಲ್ಲ, ನಾವು ಕೂಡ ಕದ್ದು ಮುಚ್ಚಿ ಹೋಗಿದ್ದೇವೆ ಅಲ್ಲಿ.
ಅಲ್ಲ, ನಾನು ಕೇಳೋದು ಓಕೆ, ಅದು ಆ ಥರ
ಇದೊಂದು ಏನಿದೆ ಅಂತ ಹೇಳಿದ್ರೆ, ಇದೊಂದು ಯಾವುದೇ ಒಂದು ಸಂಘಟನೆ ಅಥವಾ ಯಾವುದೋ ಒಬ್ಬ ಪಕ್ಷನ ಅಥವಾ ವ್ಯಕ್ತಿಯ ನಡೆಸುವಂತದ್ದಲ್ಲ.
ಈ ಘಟನೆಗಳಾದಾಗ ಈ ಕಳೆದ
ಇಲ್ಲಿ ಏನಾಗಿದೆ, ಆಕ್ರೋಶಿತರು ಇರ್ತಾರೆ.
ಅಲ್ಲ ಏನಾಗಿದೆ ಗೊತ್ತಾ
ಕೆಲವು ದಿನಗಳಲ್ಲಿ
ಅಲ್ಲ, ಈಗ ನಾವು ಹೇಳ್ತೇವೆ, ನಾವೀಗ ಅಲ್ಲ
ನಮ್ಮ ಗಮನಕ್ಕೆ ಬಂದ ತಕ್ಷಣ ನಾವು ಅದನ್ನು ಕ್ಲಿಯರ್ ಮಾಡಿಕೊಟ್ಟಿದ್ದೇವೆ
ಮೀಡಿಯಾದ
ಅಲ್ಲಲ್ಲ, ಈಗ ನೋಡಿ, ನಾವು ನಿಮ್ಗೆ ಆಗಿದ್ದೇನಿದೆ,
ಅಲ್ವಾ ಸರ್?
ಒಂದ್ ನಿಮಿಷ, ಒಂದು ನೋಡಿ, ಒಂದು ವಿಷಯದ ಗಂಭೀರತೆಯನ್ನ ತೋರಿಸ್ಬೇಕಾದ್ರೆ ನಮಗೂ ಸಹ ವಿಜುವಲ್ಸ್ ಬೇಕು, ಬೈಟ್ಸ್ ಬೇಕು,
ಹಾ,
ಖಂಡಿತ.
ಆಯ್ತಾ? ಅದನ್ನ ತೋರಿಸದೆ ಅಥವಾ ಬೈಟ್ಗಳನ್ನ ಸಿಗದೆ ನೀವು ಅದಕ್ಕೆ ಜಾಸ್ತಿ ಫೋಕಸ್ ಕೊಟ್ಟಿಲ್ಲ ಅನ್ನೋದು.
ಅದಕ್ಕೆ
ಕೆಲವೊಂದು ಸಂದರ್ಭದಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಬೇಜಾರು ಮಾಡ್ಕೋಬೇಡಿ, ವಾಸ್ತವ ಏನಿದೆ ಅದನ್ನು ಹೇಳಬೇಕಾಗ್ತದೆ. ಕೆಲವೊಂದು ಸಲ ಕೆಲವೊಂದು ಮಾಧ್ಯಮಗಳು ಒಂದು ವೈಭವೀಕರಣವನ್ನು ಒಂದು ಕಡೆಗೆ ಮಾತ್ರ ಸೀಮಿತಪಡಿಸ್ತಾರೆ, ಇನ್ನೊಂದು ಕಡೆಗೆ ಅದನ್ನು ಅಷ್ಟು ಗಂಭೀರತೆಯಿಂದ ತೆಗೆದುಕೊಳ್ಳೋದಿಲ್ಲ. ಈ ಉದಾಹರಣೆಗೆ ಸುಹಾಸ್ ಶೆಟ್ಟಿಯ ಕೊಲೆ ಮತ್ತು ಅಶ್ರಫ್ನ ಕೊಲೆ, ನಾವು ಯಾವ ರೀತಿ ಅದನ್ನು ತುಲನೆ ಮಾಡಬೇಕು? ಅದು ವೈಭವೀಕರಣ ಯಾವ ರೀತಿ ಇರ್ತದೆ? ಇದು ಕೂಡ ಕೆಲವರಿಗೆ
ಚಾನೆಲ್ಗಳಿಗೆ
ಅಲ್ಲಲ್ಲಲ್ಲ,
ಏನಾಗ್ತದೆ, ಒಂದು ನಿಮಿಷ
ನಿಮ್ಮ
ಇಲ್ಲಿ ಇಲ್ಲಿ ಇಲ್ಲಿ
ಸರ್ ಸರ್
ಅಲ್ಲ ಸರ್,
ಇಲ್ಲಿ
ಅಲ್ಲಲ್ಲ, ಮಟ್ಟಾಶ್ ಅಂತ ವರದಿ ಮಾಡಿದ್ದಾರೆ.
ಅಂತ ಸಂದರ್ಭದಲ್ಲಿ ಕೆಲವರು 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 ಆ ರೀತಿ
ಮಾಡಿದ್ದಾರೆ. ಅಲ್ಲ,
ಸರ್ ಕೇಳಿ, ನೀವು ಚಾನೆಲ್ಗಳು ಅವರವರ ಪಕ್ಷವನ್ನ ಬಿಡಿ, ನಿಮ್ಮ ಪಕ್ಷವನ್ನ ಏನ್ ಇಡ್ಬೇಕಲ್ಲ ಅದನ್ನ ಇಡೋದಕ್ಕೆ ಚಾನೆಲ್.
ನಮ್ಮ ಪಕ್ಷದವರು ನಿಮ್ಗೆ ಯಾರಾದ್ರೂ ಅಡ್ಡ ಬಂದಿದ್ದಾರಾ?
ನಮ್ಮ ಪಕ್ಷದವರಲ್ಲಿ
ನಿಮ್ಮ ಅಭಿಪ್ರಾಯವನ್ನ ಇಡೋದಕ್ಕೆ ನೀವೇನು ಅದು ಹೇಳ್ಬೇಕು ಅದು ಹೇಳಿ.
ಇಲ್ಲಿ ಒಂದು ಒಬ್ರು ಯುವಕ ಕೊಲೆಯಾಗಿದ್ದಾನೆ. ಆ ಕೊಲೆಯಾಗುವಾಗ ಇಡೀ ನಾಡಿನ ಜನ ಅಲ್ಲಿಗೆ ಬಂದಿದ್ದಾರೆ. ಅದೇನು ಒಂದು ಪಕ್ಷದ ಬ್ಯಾನರ್ನಲ್ಲಿ ಅಲ್ಲಿ ಬಂದದಲ್ಲ, ಅಥವಾ ಒಂದು ಪಕ್ಷದವರು ಆತನ ಮೃತ ಶರೀರ ಕೊಂಡೋದದ್ದಲ್ಲ, ಅಲ್ಲಿ ದಫನ ಮಾಡಿದ್ದಲ್ಲ, ಅದು ಆ ಊರಿನ ಆ ನಾಡಿನ ಜನರ ಕರ್ತವ್ಯ. ಇಡೀ ಜಿಲ್ಲೆಯಲ್ಲಿ ಒಂಥರ ಅವಾಗ ಏನು ಮಾಡಿದೆ, ಒಂದು ಒಂದು ಜನರಿಗೆ ಒಂದು ಆಕ್ರೋಶ ಇತ್ತು. ಅಲ್ಲಿ ಯಾರು ಏನು ಅಂತ ಯಾರಿಗೂ ಗೊತ್ತಿಲ್ಲ. ನನಗೂ ಒಬ್ರು ಅವರು ಕಿರಣಿಗೆ ಹೇಳುವಾಗ ಒಬ್ರು ಫೋನ್ ಮಾಡಿ ನಿನ್ನೆ ಹೇಳಿದ್ರು, ಈಗ ಅಲ್ಲಿ ಜೋರು ಮಾಡಿದ್ದಾರೆ ಅಂತ. ಮತ್ತೆ ನಮಗೆ ಗೊತ್ತಿರುವವರು ಯಾರಾದ್ರೂ ಸಿಕ್ಕಿ ನಾವು ಕಾರಲ್ಲೇ ಕರ್ಕೊಂಡು ಹೋಗಿದ್ದೇವೆ, ಹಾಗೇನಿಲ್ಲ.
ವಾಸ್ತವವಾಗಿ ಮಾಧ್ಯಮ ಬರಬೇಕಾಗಿತ್ತು. ವಾಸ್ತವವಾಗಿ ಅಲ್ಲಿ ಮಾಧ್ಯಮ ಬರಬೇಕಾಗಿತ್ತು. ನಾವು ಆ ಶವಯಾತ್ರೆಯನ್ನ ತಕೊಂಡು ಹೋಗುವಂತ ಸಂದರ್ಭದಲ್ಲಿ ರೋಡಿನ ಇಕ್ಕೆಲೆಗಳಲ್ಲಿ, ಆ ಗ್ರಾಮದ ಆಸ್ಪಾಸಿನ ಗ್ರಾಮದಲ್ಲಿ ರೋಡಿನ ಇಕ್ಕೆಲೆಗಳಲ್ಲಿ ಮಹಿಳೆಯರು, ಮಕ್ಕಳು, ವೃದ್ಧರು ಸೇರಿದಂತೆ ಕಣ್ಣೀರು ತೆಗಿತಾ ಇದ್ರು. ಯಾರು? ಅವನ ಜಾತಿ ಧರ್ಮದವನಲ್ಲ, ಆ ನಾಡಿನವರು.
ನಿನ್ನೆ ಅಲ್ಲಿ. ಹಾ.